Jai Srimatha ಅಪ್ಪಾಜಿ, ಜೈ ಜೈ ಶ್ರೀಮಾತಾ ಅಪ್ಪ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. Jai Srimatha ಅಪ್ಪ. ನಾನು ಈ ದಿನ ಲಲಿತಾ ಕಲಿಕಾ ವರ್ಗ 5ನೇ ವರ್ಷದ ವಾರ್ಷಿಕೋತ್ಸವದ ಶುಭ ನಮಸ್ಕಾರಗಳು ಅಪ್ಪಾಜಿ. ನಾನು ಈ ದಿನ ಹಬ್ಬಗಳು, ಅದರ ಆಚರಣೆ, ಅಪ್ಪ ಹೇಗೆ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದೀನಿ. ನಾವು ಮೊದಲಿಂದನೂ ಹಬ್ಬಗಳನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಆಚರಿಸ್ತಾ ಇದ್ವಿ, ಮತ್ತು ಹಿರಿಯರು ಹೇಗೆ ಆಚರಿಸ್ಕೊಂಡು ಬರ್ತಾಯಿದ್ರು ಆ ರೀತಿ ಆಚರಿಸ್ತಾ ಇದ್ವಿ. ಆದರೆ ಈಗ ಅಪ್ಪಾಜಿಯವರ ಶ್ರೀ ಲಲಿತಾ ಕಲಿಕಾ ವರ್ಗಕ್ಕೆ ಸೇರಿದ ಮೇಲೆ ಯಾವ ರೀತಿ ಭಕ್ತಿ ಮಾರ್ಗದಲ್ಲಿ ಅರ್ಥಪೂರ್ಣವಾಗಿ ಹಬ್ಬಗಳ ವಿಶೇಷತೆ, ಅದರ ಮಹತ್ವವನ್ನು ಅಪ್ಪಾಜಿ ತಿಳಿಸ್ತಾ ಇದ್ದಾರೆ. ಮತ್ತು ಅದರದ್ದು ಹೇಗೆ ಆಚರಿಸ್ಬೇಕು ನಾವು ಭಕ್ತಿ ಮಾರ್ಗದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಯುಗಾದಿ ಹಬ್ಬ ಹೊಸ ವರ್ಷ ದಿನದ ಶುಭಾರಂಭ ಗ್ರೂಪ್ನಲ್ಲಿ ಅಪ್ಪಾಜಿಯವರು ಕಳಿಸೋ ಆಶೀರ್ವಾದದೊಂದಿಗೆ ಶುರು ಆಗುತ್ತೆ. ಅಪ್ಪಾಜಿಯವರು ವಿಶೇಷವಾಗಿ ಪಂಚಾಂಗ ಶ್ರವಣ ಮಾಡ್ತಾರೆ. ಅಪ್ಪಾಜಿಯವರ ಬಾಯಿಂದ ಪಂಚಾಂಗ ಶ್ರವಣ ಕೇಳೋದೇ ಒಂದು ಭಾಗ್ಯ.
ಅದರಿಂದ ಏನಾಗತ್ತೆ? ಅನ್ಯೋನ್ಯ ಯುದ್ಧಂ ಧರಣೀಶ್ವರಾಣಾಂ ಅಲ್ಪಾಂಬುಧಾವಾರಿಧರ ಸಮಸ್ತಾಃ ರಕ್ತಾನಿ ಧಾನ್ಯಾನಿ ಫಲಂತಿ ಭೂಮೌ ಸೇನಾಧಿಪತ್ಯೇ ದಿವಸಾಧಿಪಸ್ಯ. ಹಿಂದೆ ಹೇಳಿದ್ದೆ, ರವಿಯೇ ಸೇನಾಧಿಪತಿ ಆಗಿರೋದ್ರಿಂದ ರಾಜರಲ್ಲಿ ಯುದ್ಧಗಳು ಉಂಟಾಗತ್ತೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟು ಮಳೆ ಸುರಿಸಲ್ಲ, ಭೂಮಿಯಲ್ಲಿ ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸತ್ವೆ.
ಈ ದಿನದ ಮಹತ್ವ ಬೇವು ಬೆಲ್ಲವನ್ನು ಸೇವಿಸಬೇಕು. ಅಪ್ಪ ಏನಕ್ಕೆ ಸೇವಿಸಬೇಕು ಬೇವು ಬೆಲ್ಲನ ಅಂದರೆ, ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮನಾಗಿ ನಾವು ತಗೋಬೇಕು. ಸಮುದ್ರದ ಅಲೆಗಳು ಹೇಗೆ ಬಂದು ಹೋಗುತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕಷ್ಟ ಸುಖಗಳು ಬಂದು ಹೋಗುತ್ತೆ. ಹಾಗೆ ಯಾವುದಕ್ಕೂ ಅಂಜದೆ ನಾವು ಜೀವನವನ್ನು ಸಾಗಿಸ್ಬೇಕು ಅಂತ ಅಪ್ಪಾಜಿಯವರು ತಿಳಿಸಿರ್ತಾರೆ. ಭಗವಂತನಿಗೆ ನಾವು ಕೃತಜ್ಞತೆಯನ್ನು ತಿಳಿಸುತ್ತಾ, ನಮ್ಮ ಈ ವರ್ಷ ನಿನ್ನದು ಭಗವಂತ, ನಿನ್ನ ಪಾದಕ್ಕೆಲ್ಲಾನು ಅರ್ಪಿಸಿದ್ದೀನಿ, ನೀನು ಹೇಗೆ ನಡೆಸ್ತೀಯೋ ಹಾಗಿರ್ತೀನಿ, ನೀನು ಹೇಗೆ ಇಟ್ಟಿರ್ತೀಯೋ ಹಾಗಿರ್ತೀನಿ ಅಂತ ಆ ಸಚ್ಚಿದಾನಂದ ಸ್ವರೂಪರಾದ ಅಪ್ಪಾಜಿಯವರಲ್ಲಿ ಪ್ರಾರ್ಥನೆ ಮಾಡೋಣ. 2022ನೇ ಇಸ್ವಿಯಲ್ಲಿ ಅಪ್ಪ ಮೊದಲ ಬಾರಿಗೆ ನಮ್ಮ ಮನೆಗೆ ಪಾದಾರ್ಪಣೆ ಮಾಡಿದ್ರು.
ಮತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತಕ್ಕೆ ಹೊಳೆವ ಪುತ್ಥಳಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಯಾವತ್ತೂ ಮರೆಯದಾದಂಥ ಒಂದು ಸುದಿನ ನಮಗೆ. ಅಪ್ಪ ಬಂದು ಕುಂಕುಮಾರ್ಚನೆ ಮಾಡಿಸಿ ಒಂದು ಸತ್ಸಂಗ ಮಾಡಿದ್ವಿ. ಅದಾದಮೇಲೆ ನಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳಾಯಿತು. ಹೊಸ ಮನೆ ಕಟ್ಟಿದ್ವಿ, ಮಗಳಿಗೆ ಮದುವೆ ಸೆಟ್ಟಾಯಿತು. ಮತ್ತೆ ಅಪ್ಪಾಜಿ ನಮ್ಮ ಹೊಸ ಮನೆಗೆ ಬರೋ ಒಂದು ಅವಕಾಶ ನಮಗೆ ಅದು. ಇದಕ್ಕೋಸ್ಕರ ನಾನು ತುಂಬ ದಿನದಿಂದ ಕಾಯ್ತಾ ಇದ್ದೆ. ಮತ್ತೆ ಅಪ್ಪ 2024ನೇ ಇಸ್ವಿ ಯುಗಾದಿ ಹಬ್ಬದ ದಿನವೇ ಅಪ್ಪ ನಮ್ಮ ಮನೆ ಹೊಸ ಮನೆಗೆ ಪಾದಾರ್ಪಣೆ ಮಾಡಿದ್ರು. ಆ ದಿನ ಯುಗಾದಿ ಹಬ್ಬದ ದಿನ ಸಂಜೆ ಕುಂಕುಮಾರ್ಚನೆ ಮಾಡಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು.
ಸ್ವಾಮಿನಿ ಸರ್ವ ಜಗನ್ನಾಥೆ ಯಾವತ್ ಪೂಜಾ ಕುಂಕುಮಾರ್ಚನಾ ವಸಾನಕಂ ತಾವತ್ವಂ ಅಸ್ಮಿನ್ ನಾಣ್ಯೇ ಸನ್ನಿಧಿಂ ಕುರು. ಇನ್ನು ಪ್ರದ ತ್ವಂ ಸಹೈವ ಪತ್ಯಾ ಮಯಿ ಸನ್ನಿಧೇಹಿ.
कुले आर्द्रां पुष्करिणीं पुष्टिं पिङ्गलां पद्ममालिनीं चन्द्रां हिरण्मयीं लक्ष्मीं जातवेदो महावह। आर्द्रां यः करिणीं यष्टिं सुवर्णां हेममालिनीं सूर्या।
ತಂದೆ ನೀ ನೀಡುವ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗುವ ಬಾಳ ಈರುಳಿಗೆ, ನಮ್ಮ ಅಜ್ಞಾನ ನೀ ನೀಗುವ ಬಾಳ ಹಾದಿಗೆ ಗುರಿ ತೋರುವ, ನಮ್ಮ ಅಜ್ಞಾನ ನೀ ನೀಗುವ ಬಾಳ ಹಾದಿಗೆ ಗುರಿ ತೋರುವ. ತಂದೆ ನೀ ನೀಡುವ ಶಕ್ತಿ ಮನಸ್ಸಿಗೆ.
ಹಬ್ಬದ ಮಾರನೇ ದಿನ ವರ್ಷ ತೊಡಗು. ವರ್ಷ ಪೂರ್ತಿ ಸುಖ ಸಂತೋಷಕ್ಕಾಗಿ ಅಪ್ಪ ಶಂಕರಾಚಾರ್ಯರು ರಚಿಸಿದ ಕಲ್ಯಾಣ ವೃಷ್ಟಿಸ್ತವ ಸ್ತೋತ್ರವನ್ನು ಅಪ್ಪಾಜಿಯವರು ಗ್ರೂಪ್ನಲ್ಲಿ ಕಳಿಸಿ ಇದನ್ನು ಕೇಳು ಮಗು ಎಂದು ತಿಳಿಸಿರುತ್ತಾರೆ.
ಕಲ್ಯಾಣ ವೃಷ್ಟಿಸ್ತವ ಒಂದು ಅತ್ಯಂತ ಶ್ರೇಷ್ಠವಾದಂತಹ ತಾಯಿಯನ್ನು ಆರಾಧನೆಯ ಮಾಡ್ತಕ್ಕಂತಹ ಮನೋಜ್ಞವಾದಂತಹ ಶ್ಲೋಕಗಳನ್ನು ಶಂಕರ ಭಗವತ್ಪಾದರು ಕೊಟ್ಟಿರ್ತಕ್ಕಂಥದ್ದು. ಒಬ್ಬ ಭಕ್ತ ಭಕ್ತಿಯನ್ನು ಪ್ರದರ್ಶನ ಮಾಡೋಕ್ಕೂ ಒಬ್ಬ ಜ್ಞಾನಿ ಭಕ್ತಿಯನ್ನು ಪ್ರದರ್ಶನ ಮಾಡೋಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಇದು ನೆಕ್ಸ್ಟ್ ಬರೋದು ಚೈತ್ರ ಮಾಸದ ಶ್ರೀರಾಮನವಮಿ. ಶ್ರೀರಾಮನವಮಿ ಅಂದ್ರೇನು? ನಾವು ಪಾನಕ ಮಾಡ್ತೀವಿ, ಕೋಸಂಬರಿ ಮಾಡ್ತೀವಿ, ರಾಮನಿಗೆ ಪೂಜೆ ಮಾಡಿ ನೈವೇದ್ಯ ತೋರಿಸಿ ನಾವು ಪಾನಕ ಮತ್ತು ಕೋಸಂಬರಿನ ಸೇವಿಸ್ತಾ ಇದ್ವಿ. ಆದರೆ ಅಪ್ಪಾಜಿಯವರು ಶ್ರೀರಾಮಂದು ಮಾರ್ಗ ಅಂದರೆ ಅವರ ಜೀವನದ ಮಾರ್ಗದರ್ಶನ, ತತ್ಪರತೆ ಮತ್ತು ಆದರ್ಶಗಳು, ಅದು ನಾವು ನಮ್ಮ ಜೀವನಕ್ಕೆ ಹೇಗೆ ಅಳವಡಿಸ್ಕೋಬೇಕು ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದನ್ನೆಲ್ಲ ಅಪ್ಪನ ಬಾಯಿಂದ ಕೇಳೋದೇ ಒಂದು ಪುಣ್ಯ. ನಾವು ನಿಜವಾಗ್ಲೂ ಪುಣ್ಯವಂತರು. ಬನ್ನಿ ಅಪ್ಪನ ಬಾಯಿಂದ ಅಪ್ಪ ಏನು ಹೇಳಿದ್ದಾರೆ ಅಂತ ಕೇಳೋಣ.
ಶ್ರೀರಾಮ ರಾಮ, ನಮ್ಮ ನಾಡು ರಾಮ ಹುಟ್ಟಿದ ನಾಡು, ರಾಮನು ಓಡಾಡಿದ ನಾಡು. ದೇಶದ ಉದ್ದಗಲಕ್ಕೆ ರಾಮನಿಲ್ಲದ ಮನೆಗಳಿಲ್ಲ, ಮಂದಿರಗಳಿಲ್ಲ. ಎಲ್ಲಾದರೂ ಯಾರಾದರೂ ಒಮ್ಮೆಯಾದರೂ ರಾಮವನ್ನು ಜಪಿಸದೇ ಇರಲು ಸಾಧ್ಯವೇ ಇಲ್ಲ. ಅಂಥ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ.
ಯುಗಾದಿ ಹಬ್ಬದ ನಂತರ ಬರೋದು ವರಮಹಾಲಕ್ಷ್ಮಿ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಈ ವರಮಹಾಲಕ್ಷ್ಮಿ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಮೊದಲೆಲ್ಲ ಹೇಗೆ ನಾವು ಮನೇಲಿ ಅಮ್ಮಂದು ಕಳಶ ಇಡ್ತಾ ಇದ್ವಿ, ಅಮ್ಮನಿಗೆ ಅಲಂಕಾರ ಮಾಡ್ತಾ ಇದ್ವಿ, ನಾವು ಅಲಂಕಾರ ಮಾಡ್ಕೋತಾ ಇದ್ವಿ, ಅಮ್ಮನ್ನ ಪೂಜೆ ಮಾಡ್ತಾ ಇದ್ವಿ, ಬಂದು ಮುತ್ತೈದೆಯರಿಗೆಲ್ಲ ಕುಂಕುಮ ಕೊಡ್ತಾ ಇದ್ವಿ. ಇಷ್ಟೇ ನಮಗೆ ಗೊತ್ತಿದ್ದಿದ್ದು. ನಂತರ ಅಪ್ಪನ್ನ ಈ ಗ್ರೂಪಿಗೆ ಸೇರಿದ ಮೇಲೆ ಅಪ್ಪ ಹೇಗೆ ಲೈವಲ್ಲಿ ನಮಗೆ ಈ ವರಮಹಾಲಕ್ಷ್ಮಿ ವ್ರತ ಮತ್ತು ಪೂಜೆ ಎರಡಕ್ಕೂ ನಮಗೆ ವ್ಯತ್ಯಾಸ ಗೊತ್ತಿರಲಿಲ್ಲ. ಇವಾಗ ವ್ರತ ಅನ್ನಂದರೆ ಕರ್ಮಠ ಮಾರ್ಗದಲ್ಲಿ ಯಾವ ರೀತಿ ಇದೇ ರೀತಿ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಇತ್ತು. ಆದರೆ ಅಪ್ಪ ಭಕ್ತಿ ಮಾರ್ಗದಲ್ಲಿ ಅಮ್ಮನ್ನ ಯಾವ ರೀತಿ ಕರಿಬೇಕು, ಕಳಶದಲ್ಲಿ ಕೂರಿಸ್ಬೇಕು, ಯಾವ ರೀತಿ ಭಕ್ತಿಪೂರ್ವಕವಾಗಿ ಅಮ್ಮನ್ನ ನಾವು ಬೇಡ್ಕೋಬೇಕು, ಇದನ್ನೆಲ್ಲ ಅಪ್ಪ ಹೇಳ್ಕೊಟ್ರು. ಅಂದರೆ ಎಲ್ಲರಿಗೂ ಒಂದೇ ಟೈಮ್ ಮಾಡೋಕ್ಕಾಗೋದಿಲ್ಲ ಲಕ್ಷ್ಮೀ ಪೂಜೆನ ಅಂತ ಹೇಳ್ಬಿಟ್ಟು ಅಪ್ಪ ಹಿಂದಿಂದನೇ ಯಾವ್ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು, ಅಮ್ಮನ್ನ ಯಾವ ರೀತಿ ಕೂರಿಸ್ಬೇಕು, ಯಾವ ರೀತಿ ಕಳಶ ತಯಾರಿ ಮಾಡ್ಕೋಬೇಕು ಅಂತೆಲ್ಲ ಫಸ್ಟೇ ಅಪ್ಪ ಒಂದು ಆಡಿಯೋ ಮಾಡಿ ಕಳಿಸ್ತಾಯಿದ್ರು. ಮತ್ತು ಮಾರನೇ ದಿನಕ್ಕೆ ಎಲ್ಲರೂ ಒಂದೇ ಟೈಮ್ ಕೂತ್ಕೊಂಡು ನಾವು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದಕ್ಕೂ ಲೈವ್ನಲ್ಲೇ ಕೆಲವ್ರು ಮಾಡೋರು ಲೈವ್ನಲ್ಲೇ ಮಾಡ್ಬೋದು, ಆಗದೆ ಇರೋರು ಅದಕ್ಕೂ ಅಪ್ಪ ಆಡಿಯೋಗಳು ಕಳಿಸ್ತಿದ್ರು, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಮಗಳೇ ಆಗ ಕೂತ್ಕೊಂಡು ಈ ಆಡಿಯೋ ಕೇಳ್ಕೊಂಡು ಮಾಡು ಅಂತ. ಅದು ನಮ್ಮ ನಿಜವಾಗ್ಲೂ ಅಪ್ಪ ನಮಗೆ ಒಂದು ಕರುಣಿಸಿದ್ರು ಆ ಒಂದು ಭಾಗ್ಯನ.
ನಮ್ಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ಆಡಿಯೋ ಕೇಳಿಕೊಂಡು ನಾವು ಪೂಜೆ ಮಾಡ್ಬೋದು. ಅದನ್ನು ಅಪ್ಪನೇ ಪಕ್ಕ ಕೂತ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೇನೋ ಅನ್ನೋ ರೀತಿ ನಮಗೆ ಭಾವನೆ ಬರ್ತಾ ಇತ್ತು. ಅಷ್ಟ್ರ ಮಟ್ಟಿಗೆ ಅಪ್ಪ ಅದು ಆಡಿಯೋನಲ್ಲಿ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ರು.
ಒಂದು ಕ್ರಮ ಇದೆ ಪೂಜೆಗೆ, ಆ ಕ್ರಮದಲ್ಲಿ ಮಾಡೋಣ. ಮೊದಲು ಅವಳನ್ನು ಪ್ರೇಮಪೂರ್ವಕವಾಗಿ ಸ್ಮರಣೆ ಮಾಡೋಣ ಮಹಾಲಕ್ಷ್ಮಿಯನ್ನು. 5 ಸರಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಶ್ರೀ ಇವತ್ತು ವರಮಹಾಲಕ್ಷ್ಮೀ ನಮಃ ಅಂತ 5 ಸರಿ ಹೇಳಿ, ಆಮೇಲೆ ನಮಸ್ತೇಸ್ತು ಮಹಾಮಾಯೆ ಹೇಳಿ ಆಮೇಲಿಂದ ಪೂಜೆಯನ್ನು ಶುರು ಮಾಡಿ.
ಆಶೀರ್ವಾದ ಸತ್ಸಂಗದಲ್ಲಿ ದಂಪತಿ ಸಹಿತ ಅಮ್ಮನ ಪೂಜೆ, ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿಸಿದ್ರು ಅಂತ ಕಣ್ ತುಂಬಿಕೊಳ್ಳೋಣ ಬನ್ನಿ ಎಲ್ಲ ನೋಡಿ.
ನೈವೇದ್ಯಕ್ಕೆ ಕೈಗೆ ಒಂದು ನೀರು ಹಾಕೋ, ಒಂದೆರಡು ಚಮಚ ಉದ್ಧರಣೆ ಫಸ್ಟ್ ತೊಳ್ಕೊ. ಆಮೇಲೆ ಮತ್ತೆರಡು ಸರಿ ಉದ್ಧರಣೆಯಲ್ಲಿ ನೀರು ಹಾಕ್ಕೊಂಡು 3 ಸರಿ ಓಂ ಓಂ ಅಂತ ಹೇಳು. ನೀರು ಹಿಡ್ಕೊಂಡೆ ಚೆಲ್ಲಬಾರ್ದು. ಓಂ ಓಂ ಓಂ. ಈಗ ಅದ್ರ ಮೇಲೆ ನೈವೇದ್ಯದ ಮೇಲೆ ಚುಮುಕ್ಸು.
ಮಾಸದಲ್ಲಿ ಗೌರಿ ಗಣೇಶ ವಿಶೇಷ ಹಬ್ಬ ಇದು. ಎಲ್ಲ ಹೆಣ್ಮಕ್ಳಿಗೂ ಸಡಗರ ಸಂಭ್ರಮದಿಂದ ಗೌರಿ ಹಬ್ಬನ ಆಚರಿಸ್ತೀವಿ. ನಾವೆಲ್ಲ ಏನು ಮಾಡ್ತಾ ಇದ್ವಿ, ಗೌರಿ ಹಬ್ಬದ ದಿನ ಬೆಳಿಗ್ಗೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ಅರ್ಶಿನ ಕುಂಕುಮ ಕೊಟ್ಟು ಮುತ್ತೈದೆಯರಿಗೆ ಬಾಗಿನ ಸಮರ್ಪಣೆ ಮಾಡಿ ಬರ್ತಾ ಇದ್ವಿ. ಈಗ ಅಪ್ಪಾಜಿಯವರು ಮನೆಯಲ್ಲೇ ಕೂತ್ಕೊಂಡು ಗೌರಿ ಹಬ್ಬನ ಯಾವ ರೀತಿ ಆಚರಿಸ್ಬೇಕು ಅಂತ ಅಂದ್ಬಿಟ್ಟು ಆಶ್ರಮದಿಂದಲೇ ಲೈವ್ ಕೊಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ಅಪ್ಪಾಜಿ ಜೊತೆನೇ, ಅಪ್ಪಾಜಿ ಪಕ್ಕದಲ್ಲೇ ಕೂತ್ಕೊಂಡು ನಮಗೆ ಪೂಜೆ ಮಾಡಿಸ್ತಾ ಇದ್ದಾರೆ ಅನ್ನೋ ಅನುಭವ ಆಗುತ್ತೆ.
व्याप्य स्वैरं क्रीडति येयं स्वयमेका कल्याणीं तां कल्पलतामानति भाजां गौरीमम्बामम्बुरुहाक्षीम् अहमीडे।
ಉದ್ಧರಣೆಯಲ್ಲಿ ನೀರು ತಗೊಂಡು ಗಣಪತಿಗೆ ತೋರಿಸಿ, ಗಣಪತಿ ಪಾದ ತೊಳಿತಿದ್ದೀನಿ ಅಂತ. ಆವಾಹಿತ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ ಪಾದಾರವಿಂದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಒಂದು ಸರಿ ತಗೊಂಡು ಎರಡು ಸರಿ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಾಗೆ ಗಣಪತಿ ಕೈ ತೊಳಿ. ಒಂದು ಉದ್ಧರಣೆ ನೀರು ತಗೊಂಡು ಎರಡು ಸರಿ ಬಿಡಿ. ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ.
ಅಪ್ಪಾಜಿಯವರು ಜಗನ್ಮಾತೆ ರೂಪ ಆಗಿರೋದ್ರಿಂದ ಅವ್ರಿಗೆ ನಾವು ಬಾಗಿನ ಸಮರ್ಪಣೆ ಮಾಡ್ತೀವಿ ಮತ್ತು ಆಶೀರ್ವಾದವನ್ನು ಪಡಿತೀವಿ. ಇನ್ನು ಅಪ್ಪಾಜಿಯವರು ಪ್ರತಿ ತಿಂಗಳು ಲಕ್ಷ್ಮೀ ಹೃದಯ ನಾರಾಯಣ ಪೂಜೆ ಮಾಡೋದಕ್ಕೆ ಅಂತ ಒಂದಷ್ಟು ಡೇಟ್ಗಳನ್ನ ಕಳಿಸಿರ್ತಾರೆ. ಅದರಲ್ಲಿ ಯಾವುದಾದ್ರೂ ಒಂದು ದಿನ ನಮ್ಗೆ ಅನುಕೂಲ ಆದಂಥ ದಿನದಲ್ಲಿ ನಾವು ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡಿ ವಾಡಿಕೆಯಂತೆ ಪೂಜೆ ಮಾಡಿಸಿದಾಗ ಕಾಣಿಕೆ ಎತ್ತಿಡು ಮಗಳೇ ಅಂತ ಹೇಳ್ತಾರೆ. ನಾವು ಆ ಕಾಣಿಕೆಗಳನ್ನೆಲ್ಲ ಎತ್ತಿಟ್ಬಿಟ್ಟು ಅಪ್ಪ ಏನು ಮಾಡ್ಬೋದು ಈ ಕಾಣಿಕೆನೆಲ್ಲ, ಏನು ಅಪ್ಪಂಗೆ ಹೆಂಗೆ ತಲುಪಿಸೋದು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಅಪ್ಪ ಈಗ ಗೌರಿ ಹಬ್ಬ ಹತ್ರ ಬರ್ತಾ ಇದ್ದಂಗೆ ಮಗಳೇ ನಾನು ಹೇಳಿದ್ನಲ್ಲ ದುಡ್ಡು ಕಾಣಿಕೆ ಎಲ್ಲ ಎತ್ತಿಡು ಅಂತ ಹೇಳ್ಬಿಟ್ಟು, ಆ ಕಾಣಿಕೆನಲ್ಲಿ ತವ್ರ ಮನೆದು ಅಂತ ಹೇಳ್ಬಿಟ್ಟು ನೀನೇನಾದರೂ ಉಡುಗೊರೆ ತಗೋ ಮಗಳೇ ಅಂತ ಹೇಳಿದ್ರು. ನಮಗಂತೂ ಎಷ್ಟು ಖುಷಿ ಆಯ್ತಂತಂದರೆ ನಾನು ಒಂದಷ್ಟು ಕಾಣಿಕೆನ ಸಂಗ್ರಹ ಮಾಡಿಟ್ಟಿದ್ದೆ. ಅದು ಅಂದರೆ ಅಪ್ಪ ಹೇಳಿದ ತಕ್ಷಣ ಏನು ತಗೋಬೋದು ಅಂತ ಯೋಚನೆ ಮಾಡಿದೆ. ಯಾವಾಗ ಹೋಗಿ ಒಂದು ಜೊತೆ ದೀಪ ತಗೊಂಡು ಬಂದು ಆ ಗೌರಿ ಹಬ್ಬದ ದಿನನೇ ಆ ದೀಪ ಹಚ್ಚಿದೆ. ಇವತ್ತು ನಮ್ಮ ಮನೇಲಿ ಅದೇ ದೀಪನೇ ಬೆಳಗ್ತಾ ಇದೆ. ಪ್ರತಿದಿನ ದೀಪ ಹಚ್ಚಬೇಕಾದ್ರೂ ಅದನ್ನ ನೆನೆಸ್ಕೋತೀನಿ ನಾನು, ಓ ಅಪ್ಪ ಕೊಡ್ಸಿದ ಉಡುಗೊರೆ ಇದು ಅಂತ ಹೇಳ್ಬಿಟ್ಟು. ಇದೇ ರೀತಿ ಎಷ್ಟೋ ಜನ ಹೆಣ್ಮಕ್ಳಿಗೆ ತವ್ರ ಮನೆ ಇರೋದಿಲ್ಲ. ಅಂಥ ಟೈಮಲ್ಲಿ ಅವರು ತವ್ರ ಮನೆದು ಉಡುಗೊರೆ ಅಂತ ಹೇಳ್ಬಿಟ್ಟು ಅಪ್ಪ ಏನು ಹೇಳ್ತಾರೆ ಅಂದರೆ, ಅಪ್ಪ ಇವಾಗ ಹೇಳಿದಾರಲ್ಲ ಏನಾದರೂ ಉಡುಗೊರೆ ತಗೋ ಮಗಳೇ ಅಂತ ಅಂದ್ಬಿಟ್ಟು, ಇವಾಗ ನಾವು ಎಷ್ಟೊಂದು ಜನ ಗ್ರೂಪಲ್ಲೂ ಹಾಕಿದ್ವಿ. ನಾವು ಎಷ್ಟೊಂದು ಜನ ಅವ್ರು ಕೂಡಿಸಿಟ್ಟಿದ್ದಂತಹ ಕಾಣಿಕೆನಲ್ಲಿ ಬಳೆ, ಓಲೆ, ಕೆಲವ್ರು ದೀಪಗಳು, ಕೆಲವ್ರು ಸೀರೆಗಳು, ಈ ಥರ ಎಷ್ಟೋ ಜನ ಅದನ್ನೆಲ್ಲ ತೆಗೆದು ನಮಗೆ ಗ್ರೂಪ್ಗೆ ಕಳಿಸ್ಕೊಟ್ಟಿದ್ರು. ಅದನ್ನೆಲ್ಲ ನಾವು ಭವಾನಿ ಭಾವನ ಗಮ್ಯದಲ್ಲಿ ಹಾಕಿದ್ವಿ. ಈ ರೀತಿ ಅಪ್ಪ ನಿಜವಾಗ್ಲೂ ತವ್ರ ಮನೆಯಿಂದ ನಮ್ಗೆ ಅದೊಂದು ಸಿಕ್ಕಿದಂಥ ಒಂದು ದೊಡ್ಡ ಅತ್ಯಮೂಲ್ಯವಾದ ಉಡುಗೊರೆ. ಅಪ್ಪಾಜಿನ ಪಡೆದ ನಾವೇ ಭಾಗ್ಯವಂತರು, ಪುಣ್ಯವಂತರು. ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ ಅಪ್ಪ. ಭಾದ್ರಪದ ಪೌರ್ಣಿಮೆಯಿಂದ ಮಹಾಲಯ ಅಮಾವಾಸ್ಯೆವರೆಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷ ಆಚರಣೆ ಮಾಡ್ತೀವಿ. ಬರೀ ಹಬ್ಬಗಳಷ್ಟೇ ಅಲ್ಲದೆ ಇದನ್ನು ಸಹ ಎಷ್ಟು ಶ್ರೇಷ್ಠವಾಗಿ ಮಾಡ್ಬೋದು, ಹೆಂಗೆ ಆಚರಿಸ್ಬೋದು ಅಂತ Jai Srimatha ಅಪ್ಪಾಜಿಯವರು ನಮ್ಮ ಕೈಲಿ ಕುಂಕುಮಾರ್ಚನೆ ಮಾಡಿಸೋದ್ರ ಮೂಲಕ ತಿಳಿಸಿದ್ದಾರೆ. ಈ ಕೋವಿಡ್ ಟೈಮಲ್ಲಿ ತುಂಬ ಜನ ತಮ್ಮ ಪ್ರಾಣ ತ್ಯಾಗ ಮಾಡಿದ್ರು. ಅಂಥವ್ರಿಗೆ ಸರಿಯಾದ ರೀತಿಯಲ್ಲಿ ಅಂತ್ಯ ಸಂಸ್ಕಾರ ಆಗಲಿಲ್ಲ. ಆವಾಗ ಆ ವರ್ಷ ಅಪ್ಪ ಏನು ಮಾಡಿದ್ರು ಅಂದರೆ, ಒಂದು ಗ್ರೂಪ್ನಲ್ಲಿ ಒಂದು ಫಾರ್ಮ್ ಕಳಿಸಿದ್ರು. ಕಳಿಸ್ಬಿಟ್ಟು ಯಾರ್ಯಾರು ಕೋವಿಡ್ನಲ್ಲಿ ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ, ಅಂದರೆ ಅಸುನೀಗಿದ್ದಾರೆ, ಅವ್ರದ್ದೆಲ್ಲ ಡೀಟೇಲ್ಸ್ ಕಳಿಸಿ, ಮತ್ತು ನಿಮ್ಮ ಹಿರಿಯರು 3 ತಲೆಮಾರಿನವ್ರದ್ದು ಡೀಟೇಲ್ಸ್ ಕಳಿಸಿ ಅಂತ ಹೇಳಿದ್ರು. ನಾವೆಲ್ಲ ಅದನ್ನೆಲ್ಲ ಕಳಿಸ್ಕೊಟ್ವಿ. ಕಳಿಸ್ಕೊಟ್ಮೇಲೆ ಅಪ್ಪ ಮಹಾಲಯ ಅಮಾವಾಸ್ಯೆ ದಿನ ಅವರೆಲ್ಲರಿಗೂ ಒಂದು ಶಾಂತಿ ಕೋರಿದ್ರು. ಅವರ ಮಹಾಲಯ ಅಮಾವಾಸ್ಯೆ ನಂತರ ಪಾಡ್ಯಮಿಯಿಂದ ವಿಜಯದಶಮಿವರೆಗೆ ಶರನ್ನವರಾತ್ರಿ. ಈ ಶರನ್ನವರಾತ್ರಿನಲ್ಲಿ ವಿಶೇಷವಾಗಿ ನವದುರ್ಗರ ಆರಾಧನೆ. ಇವಾಗ ನಾವು ಮೈಸೂರಲ್ಲಿ ತುಂಬ ಸಂಭ್ರಮದಿಂದ ಆಚರಿಸುವಂಥ ಹಬ್ಬ ಇದು. 9 ದಿನನೂ. ಕೊನೆಯ ದಿನ ವಿಜಯದಶಮಿ ದಿನ ಆಯುಧ ಪೂಜೆ ಆದ ಮಾರನೇ ದಿನ ವಿಜಯದಶಮಿ ದಿನ ಸಂಭ್ರಮದಿಂದ ಪ್ರೊಸೆಷನ್ ನಡೆಯುತ್ತೆ. ನಾವು ಅದರಲ್ಲೆಲ್ಲ ಭಾಗವಹಿಸ್ತಾ ಇದ್ವಿ. ಅಷ್ಟು ತುಂಬ ವಿಜೃಂಭಣೆಯಿಂದ ಮೈಸೂರಲ್ಲಿ ಆಚರಿಸ್ತೀವಿ. ಚಾಮುಂಡೇಶ್ವರಿ ತಾಯಿನ ವಿಜೃಂಭಣೆಯಿಂದ ಪಲ್ಲಕ್ಕಿನಲ್ಲಿ ಕೂರಿಸ್ಕೊಂಡು, ಚಿನ್ನದ ಅಂಬಾರಿನಲ್ಲಿ ಕೂರಿಸ್ಕೊಂಡು ಅಂದರೆ ಮೆರವಣಿಗೆ ತಮ್ಮ ಪ್ರೊಸೆಷನ್ ನಡೆಯುತ್ತೆ. ಈ ಥರ ನಾವು ಆಚರಣೆ ಮಾಡ್ಕೊಂಡು ಬರ್ತಿದ್ವಿ. ಈ ಶ್ರೀಮಾತಾ ಅಪ್ಪಾಜಿಯವರ ಲಲಿತಾ ಕಲಿಕೆಗೆ ಸೇರಿದ ಮೇಲೆ ನವದುರ್ಗೆಯರ ಆರಾಧನೆನ ಯಾವ ರೀತಿ ಮಾಡಬೇಕು ಅಂತ ಅಪ್ಪ ತಿಳಿಸ್ಕೊಟ್ರು. ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠ್ಯಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ, ಮಹಾಗೌರೀತಿ ಚಾಷ್ಟಮಂ.
ನವದುರ್ಗಾ
ಪ್ರಕೀರ್ತಿತಾಃ ಉಕ್ತಾನೈತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನ. ಈ ರೀತಿ ಅಪ್ಪ ನವದುರ್ಗೆಯರನ್ನ ಯಾವ ರೀತಿ ಆರಾಧನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಹೋದರು. ಮೊದಲನೇ ವರ್ಷ ಅಪ್ಪ ಉಚ್ಚಂಗಿನಲ್ಲಿ ವನದುರ್ಗೆಗೆ ಅಭಿಷೇಕ ಮಾಡೋದ್ರಿಂದ ಶುರು ಮಾಡಿ ನಾವು ಆ ಒಂದು ಪೂಜೆಯಲ್ಲಿ ಭಾಗವಹಿಸಿದಂಥ ಅವಕಾಶ ಸಿಕ್ತು. ಅಲ್ಲಿಗೆ ಹೋಗಿ ಅಪ್ಪ ಬಂದ ಪ್ರತಿಯೊಬ್ಬ ಭಕ್ತರಿಂದನೂ ಅಭಿಷೇಕ ಮಾಡಿಸಿದ್ರು. ಆ ಒಂದು ಅಭಿಷೇಕ ಮಾಡೋ ಸೌಭಾಗ್ಯ ನನಗೂ ಸಹ ಸಿಕ್ತು. ಈಗ 3 ವರ್ಷದಿಂದ ಭಟ್ರೇನಹಳ್ಳಿನಲ್ಲಿ ದಸರಾ ಹಬ್ಬನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. 3 ವರ್ಷದಿಂದನೂ ನಾವು ಸಹ ಹೋಗಿ ಅದರಲ್ಲಿ ಭಾಗವಹಿಸಿ ಬೆಳಿಗ್ಗೆ ಅಪ್ಪ ಬಂದ ಎಲ್ಲ ಭಕ್ತರಿಂದನೂ ಶ್ರೀಚಕ್ರಕ್ಕೆ ಪೂಜೆ ಮಾಡಿಸ್ತಾರೆ, ಅಭಿಷೇಕ ಮಾಡಿಸ್ತಾರೆ. ಅವರೆಲ್ಲ ಅಭಿಷೇಕ ಮಾಡಿ ತಮ್ಮ ತಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಪ್ಪ. ಅದು ಅಭಿಷೇಕ ಎಲ್ಲ ಆದಮೇಲೆ ಕುಂಕುಮಾರ್ಚನೆ ಮಾಡಿಸ್ತಾರೆ. ಕುಂಕುಮಾರ್ಚನೆ ಎಲ್ಲ ಆದಮೇಲೆ ಅಪ್ಪ ಬಂದ ಪ್ರತಿ ಭಕ್ತರಿಗೂ ಪ್ರೋಕ್ಷಣೆ, ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ಎಷ್ಟೇ ಅಪ್ಪ ದಣಿವಾಗಿದ್ರು, ಎಷ್ಟೇ ಸುಸ್ತಾಗಿದ್ರು ಪ್ರತಿದಿನ ಬಂದ ಎಲ್ಲ ಪ್ರತಿಯೊಬ್ಬ ಭಕ್ತರಿಗೂ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ಇಂಥ ಅಪ್ಪನ ಪಡೆದು ನಾವೇ ಪುಣ್ಯವಂತರು. ಇನ್ನು ಸಂಜೆ ಪ್ರತಿದಿನ ಸಂಜೆ ದುರ್ಗಾ ಸಪ್ತಶತಿ ಪಾರಾಯಣ ನಡೆಸ್ತಾರೆ, ನಡೆಯುತ್ತೆ. ಅಲ್ಲಿ ದೇವಿ ಮಹಾತ್ಮೆದು ಕತೆ ಹೇಳ್ತಾರೆ. ಅದನ್ನು ಕೇಳೋದೇ, ಅಪ್ಪನ ಬಾಯಿಂದ ಅದನ್ನು ಕೇಳೋದೇ ಒಂದು ಸೌಭಾಗ್ಯ. ಈ ರೀತಿ ನಾವು ಪ್ರತಿದಿನ ನವರಾತ್ರಿನ ಯಾವ ರೀತಿ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅನ್ನೋದನ್ನ ಅಪ್ಪ ತಿಳಿಸ್ಕೊಡ್ತಾ ಬಂದು. ಮೊದಲೆಲ್ಲ ನಾವು ಮಾಮೂಲಿ ಬೆಳಿಗ್ಗೆ ಎದ್ದೇಳ್ತಿದ್ವಿ, ಪೂಜೆ ಮಾಡ್ತಾ ಇದ್ವಿ. ಮೈಸೂರಲ್ಲೇ ಇರೋದ್ರಿಂದ ನಾವು ಮೈಸೂರಲ್ಲಿ ಸುತ್ತಾಡೋದು ಇದೇ ಆಗ್ತಿತ್ತು ನಮಗೆ ನವರಾತ್ರಿನಲ್ಲಿ. ಆದರೆ ಈಗ ಶ್ರೀಮಾತಾ ಅಪ್ಪಾಜಿ ಕಲಿಕಾ ಗ್ರೂಪ್ಗೆ ಸೇರಿದ ಮೇಲೆ ಯಾವ ರೀತಿ ಅರ್ಥಪೂರ್ಣವಾಗಿ ನಾವು ಈ ಒಂದು ಹಬ್ಬನ ಆಚರಿಸ್ಬೋದು ಅಂತ ಅಪ್ಪ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇಂಥ ಅಪ್ಪನ ಪಡೆದ ನಾವೇ ಧನ್ಯವಂತರು. ಶರನ್ನವರಾತ್ರಿನ ನಾವು ತುಂಬ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇದ್ದೀವಿ. ಇನ್ನು ದಸರಾ ನಂತರ ಬರೋದೇ ದೀಪಾವಳಿ. ದೀಪಾವಳಿ ಅಂದ್ರೇ ಬೆಳಕಿನ ಹಬ್ಬ. ಮನೆ ಮಂದಿ ಎಲ್ಲ ಸೇರಿ ಸಡಗರದಿಂದ ಆಚರಿಸೋಂಥ ಒಂದು ಹಬ್ಬ. ದೇಶಾದ್ಯಂತ ಇದನ್ನು ವಿವಿಧ ಭಾಗಗಳಲ್ಲಿ 5 ದಿನ, 3 ದಿನ ಈ ರೀತಿ ಆಚರಣೆ ಮಾಡ್ತಾರೆ. ಮೊದಲನೇ ದಿನ ಧನತ್ರಯೋದಶಿ, ಅಂದರೆ ನೀರು ತುಂಬುವಂಥ ಹಬ್ಬ. ಎರಡನೇ ದಿನ ನರಕ ಚತುರ್ದಶಿ. ಅಂದು ಶ್ರೀಕೃಷ್ಣ ಪರಮಾತ್ಮ ನರಕಾಸುರನ ವಧೆ ಮಾಡಿ 16,000 ಹೆಣ್ಣು ಮಕ್ಕಳುಗಳನ್ನು ಬಿಡುಗಡೆಗೊಳಿಸಿದಂಥ ದಿನ. ದೀಪಾವಳಿ ಅಮಾವಾಸ್ಯೆ ವಿಶೇಷವಾಗಿ ಲಕ್ಷ್ಮೀ ಪೂಜೆ. ಅಂದರೆ ಲಕ್ಷ್ಮಿ ಸಮುದ್ರ ಮಥನ ಕಾಲದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಥನ ಮಾಡಿದಂಥ ಕಾಲದಲ್ಲಿ ಲಕ್ಷ್ಮಿ ಆವಿರ್ಭಾವವಾದಳು. ಅಮಾವಾಸ್ಯೆ ರಾತ್ರಿ ಅಪ್ಪಾಜಿಯವರು ಧನಲಕ್ಷ್ಮಿ ಪೂಜೆಯನ್ನು ಲೈವ್ನಲ್ಲೇ ಮಾಡಿಸ್ತಾರೆ. ಅಂದರೆ ಕಳಶ ಇಟ್ಟು ತಾಯಿ ಲಕ್ಷ್ಮಿಯನ್ನು ನಮ್ಮ ಮನೆಗೆ ಬಂದು ನೆಲೆಸಮ್ಮ, ನಮ್ಮ ಮನೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡು ತಾಯಿ ಅಂತ ಬೇಡಿಕೊಳ್ಳುವಂಥ ಒಂದು ಸುದಿನ. ಹೀಗೆ ದೀಪಾವಳಿ ಅನೇಕ ವೈವಿಧ್ಯತೆಗಳಿಂದ ಕೂಡಿದೆ. ಅಂದರೆ ಕತ್ಲೆಯನ್ನು ಕಳೆದು ಬೆಳಕನ್ನು ತೋರಿಸೋ ಅಮ್ಮ ಅಂತ ಆ ಜಗನ್ಮಾತೆಯನ್ನು ಪ್ರಾರ್ಥಿಸುವಂಥ ಒಂದು ಸುದಿನ ಇದು. ಧನಲಕ್ಷ್ಮಿ ಪೂಜೆಯನ್ನು ಅಪ್ಪ ಲಕ್ಷ್ಮೀನಾರಾಯಣ ಪೂಜೆ ಮತ್ತು ಹೋಮ ಸಹ ಮಾಡಿಸಿದ್ದಾರೆ ಈ ದಿನದಲ್ಲಿ. ಬನ್ನಿ ಎಲ್ಲ ನೋಡಿ ಧನ್ಯರಾಗೋ.
ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶ.
ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ಜಯ ನಾರಾಯಣಿ ನಮೋಸ್ತುತೆ. ಆಹಾರ ಮಾಡುವಾಗ ಸಾಕ್ಷಿಗೊಬ್ಬರು ನಿಟ್ಕೊಳ್ಳೋರು. ಆವಾಗ ಪರ್ವತನೋ ಈ ಮರನೇ ಸಾಕ್ಷಿ, ಗಿಡವೇ ಸಾಕ್ಷಿ, ಈ ಕಲ್ಲೇ ಸಾಕ್ಷಿ ಅಂತ. ಈಗ ನೀನು ಅನ್ಕೊಂಡಿರೋದಕ್ಕೆ ಅಪ್ಪಾಜಿ ಸಾಕ್ಷಿಯಾಗಿ ನಿಂತಿದ್ದಾರೆ. ಯಾವತ್ತೂ ಅಷ್ಟೇ ಸಾಕ್ಷಿದಾರರು ಯಾಕೆ ನಿಂತಿರ್ತಾರೆ ಅಂದ್ರೆ ಅದು ನಡೀದೇ ಹೋಗಿ ಕೇಳೋಕ್ಕೋಸ್ಕರ. ನಾನೆಲ್ಲೂ ಹೋಗಿಲ್ಲ, ಇಲ್ಲೇ ಇರ್ತೀನಿ, ಡಿಸೆಂಬರ್ ಆದಮೇಲೆ ಬಂದು ನಂಗೆ ಕೇಳು. ಉದ್ಯೋಗದ ಸಮಸ್ಯೆ ಅವತ್ತು ಅದೇ ಸಮಸ್ಯೆ ಇತ್ತು. ಎರಡನೇದು ಕುಟುಂಬದಲ್ಲಿ ಸಾಮರಸ್ಯದ ಸಮಸ್ಯೆ. ಮೂರನೇದು ಸಂತ.
ಎಲ್ಲ ಹಬ್ಬಗಳ ಜೊತೆಯಲ್ಲಿ ಪ್ರಮುಖವಾಗಿ ವೈಕುಂಠ ಏಕಾದಶಿ ಹಬ್ಬನೂ ಅಪ್ಪ ನಮಗೆಲ್ಲ ಹೇಗೆ ಆಚರಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಈಗ ಎಲ್ಲ ದೇವಸ್ಥಾನಗಳಲ್ಲೂ ವೈಕುಂಠ ದ್ವಾರದ ಮೂಲಕ ದೇವರ ದರ್ಶನಕ್ಕೆ ಒಂದು ಅವಕಾಶ ಕಲ್ಪಿಸಿ ಕೊಟ್ಟಿರ್ತಾರೆ ಎಲ್ಲ ದೇವಸ್ಥಾನಗಳಲ್ಲೂ. ಅದೇ ರೀತಿ ಅಪ್ಪ ಭಟ್ರೇನಹಳ್ಳಿನಲ್ಲಿ ಸತ್ಸಂಗ ಮಾಡಿ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಈ ಸಲ ಜಲವನ್ನು ಅಭಿಮಂತ್ರಿಸುವ ವಿಶೇಷ ಪೂಜೆಯನ್ನು ಮಾಡಿಸಿದ್ರು. ನಾವು ಸಹ ಮನೆಯಲ್ಲಿ ಜಲನ ಇಟ್ಕೊಂಡು ಒಂದು ಲೋಟದಲ್ಲೋ ಅಥವಾ ಒಂದು ಚೊಂಬಿನಲ್ಲೋ ನೀರನ್ನ ಇಟ್ಕೊಂಡು ಅಪ್ಪ ಹೇಳ್ತಿದ್ದ ಮಂತ್ರಗಳನ್ನ ಕೇಳಿಸ್ಕೊಳ್ತಾ ಆ ಜಲ ಒಂದು ಮುಚ್ಕೊಂಡು ಅನ್ನ ಇಟ್ಕೊಂಡಿದ್ವಿ. ಅದೇ ರೀತಿಯೇ ಅದನ್ನೆಲ್ಲ ಪೂಜೆ ಎಲ್ಲ ಮುಗ್ದು ಆದಮೇಲೆ ಎಲ್ಲರೂ ಮನೆ ಮಂದಿ ಎಲ್ಲ ಆ ತೀರ್ಥವನ್ನು ತಗೊಂಡು ಪಾವನ. ಇದು ಸೂರ್ಯ ತನ್ನ ಚಲನೆಯನ್ನು ಆಧರಿಸಿ ಮಾಡುವಂಥ ಹಬ್ಬ ಇದು. ಸೂರ್ಯ ಉತ್ತರ ದಿಕ್ಕಿಗೆ ಪಥವನ್ನು ಬದಲಾಯಿಸ್ತಾನೆ. ಸಂಕ್ರಾಂತಿ ವಿಶೇಷವಾಗಿ ಒಂದು ಪವಿತ್ರವಾದ ಹಬ್ಬ ಇದು. ಈ ಟೈಮಲ್ಲಿ ಧನುರ್ಮಾಸ ಸಂಪನ್ನವಾಗುತ್ತದೆ. ಉತ್ತರಾಯಣ ಪುಣ್ಯಕಾಲ ಆರಂಭವಾಗುತ್ತೆ. ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ದಿನ. ಉತ್ತರಾಯಣ ಪುಣ್ಯಕಾಲದಿಂದ ದಿನದಿಂದ ದಿನಕ್ಕೆ ಹಗಲು ಜಾಸ್ತಿ ಆಗ್ತಾ ಹೋಗುತ್ತೆ. ಸೂರ್ಯನ ಆರಾಧನೆ ಈ ದಿನ ಸೂರ್ಯನ ಆರಾಧನೆಯಿಂದ ಎಲ್ಲವನ್ನೂ ನಾವು ಆರೋಗ್ಯ, ಆಯುಷು ಎಲ್ಲವನ್ನೂ ಪಡ್ಕೋಬೋದು ಅಂತ ಅಪ್ಪಾಜಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಎಳ್ಳು ಬೆಲ್ಲ ಬೀರೋದ್ರ ಮಹತ್ವ ಏನು ಅಂತ ತಿಳಿಸ್ಕೊಡ್ತಾ ಬರ್ತಾರೆ ಅಪ್ಪ. ಎಳ್ಳು ಬೆಲ್ಲವನ್ನು ಬೀರೋದ್ರಿಂದ ಬಾಂಧವ್ಯ ಗಟ್ಟಿ ಆಗುತ್ತೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾ ಇದ್ದಾರೆ. ಈ ಸಲ ಅಪ್ಪಾಜಿಯವರು ಸಂಕ್ರಾಂತಿ ಹಬ್ಬನ ವಿದೇಶದಲ್ಲಿದ್ದರೂ ಸಹ ದುಬೈನಲ್ಲಿಂದನೇ ಎಲ್ಲ ಮಕ್ಳಿಗೂ ಆಶೀರ್ವಾದ ಮಾಡಿ ಅಲ್ಲಿಂದನೇ ಲೈವ್ ಕೊಟ್ಟು ಕುಂಕುಮಾರ್ಚನೆ ಮಾಡಿಸಿ ಆಶೀರ್ವಾದ ಮಾಡಿದ್ರು.
ಆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಬಂದು ಇವತ್ತಿನಿಂದ ಉತ್ತರಾಯಣ ಪುಣ್ಯಕಾಲ. ಇದುವರೆಗೆ ದಕ್ಷಿಣಾಯನ ಇತ್ತು. ಇನ್ನು ಮುಂದಕ್ಕೆ ಸೂರ್ಯ ಉತ್ತರ ದಿಕ್ಕಿಗೆ ಚಲಿಸೋದ್ರಿಂದ ಉತ್ತರಾಯಣ ಇವತ್ತಿನಿಂದ ಅಂಥೇಳಿ ಇವತ್ತು ಅದನ್ನು ಮಕರ ಸಂಕ್ರಾಂತಿ ಅಂಥೇಳಿ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ಪೊಂಗಲ್ ಅಂತಾರೆ, ಭೋಗಿ ಹಬ್ಬ ಅಂತಾರೆ, ಹೀಗೆ.
ಶಿವನ ಆರಾಧನೆಗೆ ವಿಶೇಷ ದಿನ ಅಂದರೆ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಎಂದು ಗ್ರೂಪ್ನಲ್ಲಿ ಅಪ್ಪ ಕಳಿಸೋ ಪ್ರಾರ್ಥನೆಯಿಂದ ಆ ದಿನ ನಮ್ಮ ಶುಭಾರಂಭ, ಆ ದಿನ ಶುಭಾರಂಭ ಆಗುತ್ತೆ. ಶಿವರಾತ್ರಿ ಹಬ್ಬದ ವಿಶೇಷತೆ ಮತ್ತು ಅದರ ಆಚರಣೆ, ಶಿವನನ್ನು ಆರಾಧಿಸಬೇಕು ಅಂತ ಅಪ್ಪ ತಿಳಿಸ್ಕೊಡ್ತಾ ಹೋಗ್ತಾರೆ. ಮಹಾಮೃತ್ಯುಂಜಯ ಮಂತ್ರದ ಬಗ್ಗೆ ತಿಳಿಸುತ್ತಾ, ಈ ಮಂತ್ರವನ್ನು ಜಪಿಸುತ್ತಾ ಶಿವನನ್ನು ಹೇಗೆ ಪ್ರಾರ್ಥನೆ ಮಾಡಬೇಕು, ಅದರ ಮಹತ್ವ ಏನು ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ವರ್ಷ ಅಪ್ಪಾಜಿಯವರು ಈಶ್ವರಿ ಬ್ರಹ್ಮ ಸಮಾಜದಲ್ಲಿ ನಡೆದ ರುದ್ರನ ಅಭಿಷೇಕವನ್ನು ಲೈವ್ನಲ್ಲಿ ನೋಡಿ ನಾವೆಲ್ಲ ಕಣ್ ತುಂಬಿಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ಶಿವ ಬೇರೆ ಅಲ್ಲ, ಶಕ್ತಿ ಬೇರೆ ಅಲ್ಲ ಅಂತೇಳಿ ಅಪ್ಪ ಆ ದಿನ ಶಿವ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಸಹ ಮಾಡಿಸಿದ್ರು. ಈ ಥರ ಅಪ್ಪಾಜಿಯವರು ಭಕ್ತಿ ಮತ್ತು ಪ್ರೀತಿ ಪೂರ್ವಕವಾಗಿ ಹೇಗೆ ಶಿವನನ್ನು ಆರಾಧನೆ ಮಾಡಬೇಕು ಅಂತ ನಮಗೆಲ್ಲ ತಿಳಿಸ್ಕೊಟ್ರು. ಅಪ್ಪನ ಜೊತೆ ಶಿವನನ್ನು ಆರಾಧನೆ ಮಾಡೋದೇ ಒಂದು ಪುಣ್ಯ. ಆ ಪುಣ್ಯನ ಕಲ್ಪಿಸ್ಕೊಟ್ಟ ಅಪ್ಪಾಜಿಗೆ ಧನ್ಯವಾದಗಳು.
ಬರೀ ಹಬ್ಬಗಳ ಆಚರಣೆಗಳನ್ನು ಅಷ್ಟೇ ಅಲ್ಲದೆ ಮಹಾಪುರುಷರು, ಪವಾಡ ಪುರುಷರು, ದಿವ್ಯ ಪುರುಷರ ಜಯಂತಿ ಮತ್ತು ಆಚರಣೆಗಳನ್ನು ತಿಳಿಸುತ್ತಾ ಬಂದಿದ್ದಾರೆ ಶ್ರೀಮಾತಾ ಅಪ್ಪಾಜಿಯವರು. ಈ ಮಹಾಪುರುಷರ ಬದುಕಿನ ತತ್ವ ಮತ್ತು ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಂಡು ಬದುಕಬಹುದು ಎಂದು ತಿಳಿಸಿಕೊಟ್ಟಿದ್ದಾರೆ.
ಭಕ್ತಿ ಭಂಡಾರಿ ಬಸವಣ್ಣನವರು ಇವರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡಿದರು. ಇನ್ನು ಶ್ರೀಮಾತಾ ಅಪ್ಪಾಜಿಯವರು ದಿವ್ಯತ್ರಯರಾದ ರಾಮಕೃಷ್ಣ ಪರಮಹಂಸರು, ಶ್ರೀಮಾತಾ ಶಾರದಾದೇವಿ ಹಾಗೂ ವಿವೇಕಾನಂದರು ಈ ಮೂವರ ಆದರ್ಶ ಮತ್ತು ತತ್ವಗಳನ್ನು ಅಳವಡಿಸಿಕೊಂಡು ಪಾಲಿಸಿಕೊಂಡು ಬಂದಿದ್ದಾರೆ. ಅಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಡಿಸಿಪ್ಲಿನ್, ಪಂಕ್ಚುಯಾಲಿಟಿ, ಕ್ಲೀನ್ಲಿನೆಸ್, ಇವುಗಳು ಈ ಮೂರು ಪದಗಳನ್ನು ಯಾವಾಗಲೂ ಬಳಸ್ತಾ ಇರ್ತಾರೆ ಅಪ್ಪಾಜಿ. ಅಂದರೆ ಸತ್ಸಂಗಗಳಲ್ಲಿ ಅಂದರೆ ಅಪ್ಪ ಹೇಳ್ತಾ ಇರ್ತಾರೆ. ರಾಮಕೃಷ್ಣ ಪರಮಹಂಸರು ಆ ಕಾಳಿ ಮಾತೆಯನ್ನು ಒಂದು ವಿಗ್ರಹವಾಗಿ ಪೂಜಿಸದೆ ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ ಅಂತ ಪೂಜೆ ಮಾಡ್ತಾಯಿದ್ರು. ಅಂದರೆ ಅವ್ರು ಹೇಳೋ ಹಾಗೆ ದೇವರು ಬರೀ ಪೂಜಿಸುವ ಮೂರ್ತಿಯಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ ಎಂದು ತೋರಿಸಿಕೊಟ್ಟರು. ಇನ್ನು ಶ್ರೀಮಾತಾ ಶಾರದಾ ದೇವಿಯವರು ನಡೆಸಿದ ಜೀವನ ಒಬ್ಬ ಸಾಮಾನ್ಯ ಗೃಹಿಣಿಯಾಗಿ ಬಂದು ಶ್ರೀಮಾತೆಯಾಗಿ ನಿಂತು ಎಲ್ಲರಿಗೂ ಆಶೀರ್ವಾದ ಮಾಡಿದರು. ಶ್ರೀಮಾತಾ ಶಾರದಾ ದೇವಿಯವರು ಪ್ರತಿ ಸ್ತ್ರೀಗೂ ಆದರ್ಶವಾಗಿದ್ದಾರೆ. ಅವರು ಕೊನೆಯದಾಗಿ ಮಕ್ಕಳಿಗೆ ನೀಡಿದ ಸಂದೇಶವೇನೆಂದರೆ, ಯಾರಲ್ಲೂ ದೋಷವನ್ನು ಹುಡುಕಬೇಡ, ಹುಡುಕುವುದಾದರೆ ನಿನ್ನಲ್ಲೇ ಇರುವ ದೋಷವನ್ನು ಕಂಡುಕೋ ಮಗಳೇ, ಕಂಡುಕೋ ಮಕ್ಕಳೇ ಎಂದು ಹೇಳಿದರು. ಇನ್ನು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ರಾಷ್ಟ್ರೀಯ ಯುವ ದಿನ ಎಂದು ಆಚರಿಸಲಾಗುತ್ತದೆ. ಅದೇ ರೀತಿ ಸುಬ್ರಹ್ಮಣ್ಯ ಷಷ್ಠಿ ಮತ್ತು ಧನ್ವಂತರಿ ಜಯಂತಿ ಇವುಗಳನ್ನು ನಮ್ಮ ಆರೋಗ್ಯ ಆಯುಷ್ಯಗೋಸ್ಕರ ಆ ಸುಬ್ರಹ್ಮಣ್ಯನನ್ನು ಬೇಡುವಂತಹ ದಿನ. ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿ ಪವಿತ್ರ ಪುಣ್ಯ ದಿನ. ಈ ದಿನ ಆರೋಗ್ಯಕ್ಕಾಗಿ, ಅನಾರೋಗ್ಯ ನಿವಾರಣೆಗಾಗೂ ಹಾಗೂ ಮಾನಸಿಕ ನೆಮ್ಮದಿಗಾಗಿ ಸುಬ್ರಹ್ಮಣ್ಯನನ್ನು ಪ್ರಾರ್ಥಿಸುವ ದಿನ. ಸೊ ಅಪ್ಪಾಜಿಯವರು ಗ್ರೂಪ್ನಲ್ಲಿ ಕಳಿಸಿರುವ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಕೇಳಿಸಿಕೊಂಡು ಆ ಸುಬ್ರಹ್ಮಣ್ಯನನ್ನು ಕೇಳಿಕೊಳ್ಳೋದು, ತಂದೆ ಆರೋಗ್ಯ ಕೊಡು ಎಂದು ಬೇಡುವ ಒಂದು ಸುದಿನ. ಇನ್ನು ಧನ್ವಂತರಿ ಜಯಂತಿ. ಧನ್ವಂತರಿ ಜಯಂತಿ ಎಂದು ಅದು ಧನ್ವಂತರಿ ಎಂದರೆ ವಿಷ್ಣುವಿನ ಅವತಾರ. ಧನ್ವಂತರಿ ಆಯುರ್ವೇದದ ದೇವತೆ ಕೂಡ ಹೌದು. ಈ ದಿನ ಶ್ರೀಮಾತಾ ಅಪ್ಪಾಜಿಯವರು ಶಕ್ತಿ ತುಂಬಿ ಪವಿತ್ರ ಧನ್ವಂತರಿ ಮಂತ್ರವನ್ನು ಕಳುಹಿಸಿಕೊಟ್ಟಿರುತ್ತಾರೆ. ಎಷ್ಟು ಸಾರಿ ಸಾಧ್ಯವೋ ಅಷ್ಟು ಸಾರಿ ಕೇಳು ಕೇಳು ಮಗಳೇ ಎಂದು ಹೇಳಿರುತ್ತಾರೆ. ಪ್ರತಿದಿನ ಕೇಳಿ ಎಂದು ತಿಳಿಸಿರುತ್ತಾರೆ. ಗೀತಾ ಜಯಂತಿ, ಕನಕದಾಸ ಜಯಂತಿ, ವಾಸವಿ ಜಯಂತಿ, ಹೀಗೆ ಅನೇಕ ಜಯಂತಿಗಳ ಬಗ್ಗೆ ಆ ದಿನದ ಬೆಳಗಿನ ವಾಟ್ಸಪ್ ಗ್ರೂಪ್ನಲ್ಲಿ ಆ ದಿನದ ಜಯಂತಿಗಳ ಬಗ್ಗೆ ಅಪ್ಪ ತಿಳಿಸ್ಕೊಡ್ತಾ ಇರ್ತಾರೆ. ಇನ್ನು ವಿಶ್ವ ಅಪ್ಪಂದಿರ ದಿನ ಅಂದರೆ ನಾವೆಲ್ಲ ಮಕ್ಕಳು ಸೇರಿ ಅಪ್ಪನಿಗೆ ಒಂದು ನಮಸ್ಕಾರ, ಕೃತಜ್ಞತೆ ಅನ್ನು ಸಲ್ಲಿಸುವಂಥ ಒಂದು ದಿನ. ಇಂಥ ಒಂದು ದಿನದಲ್ಲಿ ಅಪ್ಪ ಎಲ್ಲೇ ಇದ್ದರೂ ಸಹ ಎಲ್ಲ ಮಕ್ಳಿಗೂ ಆಶೀರ್ವಾದ ಮಾಡ್ತಾರೆ. ಈ ಸಲ ಅಪ್ಪ ಐರ್ಲ್ಯಾಂಡಲ್ಲಿದ್ದರು, ಅಲ್ಲಿಂದನೇ ಗ್ರೂಪ್ನಲ್ಲಿ ಎಲ್ಲ ಮಕ್ಳಿಗೂ ಆಶೀರ್ವಾದ ಕಳಿಸಿದ್ರು. ನಾವುಗಳು ಸಹ ಅಷ್ಟೇ, ಅಪ್ಪನ ಯಾವ ರೀತಿ ಅಂದರೆ ಅಪ್ಪ ಅನ್ನೋ ಒಂದು ಪದಕ್ಕೆ ಒಂದು ಸಾರ್ಥಕತೆ ಬರಬೇಕು ಅಂತಂದಾಗ ನಾವು ಈ ಅಪ್ಪ ವಿಶ್ವ ಅಪ್ಪಂದಿರ ದಿನದಂದು ಅಪ್ಪನಿಗೆ ಒಂದು ಶುಭ ನಮಸ್ಕಾರವನ್ನು ತಿಳಿಸಿ ಅವರ ಆಶೀರ್ವಾದವನ್ನು ಬೇಡೋ ಅಂತ ಒಂದು ಸುದಿನ.
ಆಚರಿಸಿದ್ವಿ ಅಂತ ನೋಡ್ತಾ ಬಂದ್ವಿ. ಇನ್ನು ಅನೇಕ ಹಬ್ಬಗಳ ಆಚರಣೆ ಇದೆ. ಎಲ್ಲ ಹಬ್ಬಗಳ ವಿಶೇಷತೆಯನ್ನು ತಿಳಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಿಸಿ ಅಪ್ಪ ಆಶೀರ್ವಾದ ಮಾಡಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಶ್ರೀಮಾತ ಅಪ್ಪಾಜಿಯವರಿಗೆ ಲಕ್ಷಾಂತರ ಮಕ್ಕಳ ಪರವಾಗಿ ಅನಂತ ಅನಂತ ಕೋಟಿ ವಂದನೆಗಳು. ನನಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟ ಜಗನ್ಮಾತೆ ಅಪ್ಪಾಜಿಯವರಿಗೆ ನನ್ನ ನಮಸ್ಕಾರಗಳು. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.